ಇದ್ದೀರಾ ಎಲ್ಲ? ಇಲ್ಲಿ ಏನಾಗ್ತದೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ದುಡ್ಡು ರೈತರು ಯಾರೂ ಬಿಡಲ್ಲ. ದುಡ್ಡು ನಿಮ್ಮ ಹತ್ರ ಎಷ್ಟೈತೋ ಅಷ್ಟೇ ಕರೀರಿ, ಸಾಲ ಅಂತೂ ನಾವು ಕೊಡಲ್ಲ. ಅರ್ಥ ಆಯ್ತಾ? ನಿಮ್ಮ ಮುಖಗಳು ಪ್ರತಿಯೊಬ್ಬರದು ಬರ್ತಾ ಇರ್ತದೆ. ಅದಕ್ಕೆ ಲೈವ್ ಮಾಡಿರೋದು, ಕ್ಯಾಮ್ರಾ ಮಾಡಿರೋದು ಏನಕ್ಕೆ ಉದ್ದೇಶ ಅಂದರೆ ಇದಕ್ಕೇನೆ. ಫೋನ್ಗಳು ಸ್ವಿಚ್ ಆಫ್ ಮಾಡ್ಕೊಂಡು ಫೋನ್ಗಳು ಎದ್ದಿರೋ ಮೊನ್ನೆ ಒಬ್ಬ ಯಾರೋ ಒಬ್ಬರು ಬಂದವ್ರು, ಅದನ್ನೇ ಈ ವಿಡಿಯೋದಲ್ಲಿ ಹೇಳಲ್ಲ. ಅವ್ರದ್ದೇನಾದರೂ ಪೇಮೆಂಟ್ ಆನ್ ಆಗೈತಪ್ಪ, ಅವ್ರದ್ದೇನಾದರೂ ನೈಟ್ ಒಳಗಡೆ ಪೇಮೆಂಟ್ ಬರಲಿಲ್ಲ ಅಂದರೆ ನಾಳೆ ಅವ್ರದ್ದು ಲೈವ್ ಟೆಲಿಕಾಸ್ಟ್ ಆಗ್ತದೆ. ಪೇಮೆಂಟು ಕಳ್ಳರಿಗಾಗಿನೇ ನಾನು ಇದು ಮಾಡಿರೋದು. ಯೂಟ್ಯೂಬ್ ಯಾಕೆ ಮಾಡಿದ್ದೀನಿ, ಕಳ್ಕೊಂಡು ಕಳ್ಕೊಂಡು ಸಾಕಾಗಿನೇ ಈಗ ಮಾಡಿರೋದು, ಕಳ್ಳರಿಗಾಗಿನೇ. ನಿಮ್ಮಲ್ಲಿ ಎಷ್ಟು ದುಡ್ಡು, ನಿಮ್ಗೆ ಎಷ್ಟು ಕೆಪಾಸಿಟಿ ಐತೋ ಅಷ್ಟೇ. ಆಮೇಲೆ ರೈತರಿಗೂ ಅಷ್ಟೇ, ಏನು ಹೇಳೋಕ್ಕೆ ಈಗ ಈ ಮಳೆಗಾಲ ಅದು ಇದು ಆಗಿರೋದ್ರಿಂದ ತೋಟಗಳ ಹತ್ರನೂ ಈ ಥರ ಮೋಸ ಮಾಡೋರು ಜಾಸ್ತಿ ಆಗ್ಬಿಟ್ಟವ್ರೆ. ನಿಮ್ಮದು ಲೋಡ್ ಆಯ್ತಾ ಅಲ್ಲೇ ದುಡ್ಡು ಇಸ್ಕೊಳ್ರಿ, ಯಾವುದೇ ಕಾರಣಕ್ಕೂ ಸಾಲ ಬಿಡೋಕ್ಕೆ ಹೋಗ್ಬೇಡ್ರಿ, ಗಾಡಿ ಆಚೆಗೆ ಬಿಡಬೇಡ್ರಿ. ದುಡ್ಡಿದ್ರೆ ಮಾತ್ರ ಟ್ರೇಡರ್ಸ್ ಅಷ್ಟೇ, ವ್ಯಾಪಾರಸ್ಥರು ದುಡ್ಡಿದ್ರೆ ಹೊಲಕ್ಕೆ ಹೋಗ್ರಿ, ಇಲ್ಲಿಗೂ ಅಷ್ಟೇ ದುಡ್ಡಿದ್ರೆ ಬರ್ರಿ. ಇಲ್ಲಾಂದರೆ ಯಾಕೆ ಸುಮ್ಮನೆ ನಮ್ಮ ಪಾಡು ನಾವೇನೋ ಮಾಡ್ಕೊತೀರಿ, ರೈತರು ರೈತರ ಪಾಡು ರೈತರು ಮಾಡ್ಕೊತಾರೆ, ಅವ್ರಿಗೂ ಬಾಧೆ ಇರ್ತದೆ. ನೀವು ಹೋಗಿಲ್ಲ ಅಂದರೆ ಅವ್ರೇನು ನಿಮ್ಗೇನು ಹುಡ್ಕೊಂಬರಲ್ಲ, ಅವ್ರ ಪಾಡು ಅವ್ರೇನೋ ಮಾಡ್ಕೊತಾರೆ. ನೀವು ಹೋಗಿ ಅವ್ರಿಗೆ ಮೋಸ ಮಾಡಿ ಯಾಮಾರಿಸ್ಬಿಟ್ಟು ಫೋನುಗಳು ಎದ್ದಿರ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ವರ್ಷ ಎಲ್ಲ ಆಟ ಆಡಿಸೋದು ಬಿಟ್ಟು ಬಿಡ್ರಿ. ಹಂಗಾಗಿ ದಯವಿಟ್ಟು ಹೇಳ್ತಾ ಇದ್ದೀರಿ ಅಪ್ಪ, ಏ ಇಲ್ಲಿ ಕೇಳಿಸ್ಕೊಳ್ಳೋ ಅಣ್ಣ, ಅಣ್ಣ ಸಾರಿ, ಈಗ ಹೋಗೇ ಹೋಗೇ ನಿಮಿಷ ಡಬ್ಬುಲ್ ಉಂಟೆ ರಾವಲ್ಲಂತೆ. ಹಾಂ, ದುಡ್ಡಿಲ್ಲ ಅಂದರೆ ನಿಮ್ಮ ಪಾಡು ನೀವಿರ್ರಿ, ನಮ್ಮ ಪಾಡು ನಾವಿರ್ತೀರಿ. ನೀವು 10 ಟ್ರೈ ಕೊಂಡೋದು ಬೇಡ, 5 ಕ್ರೇಟ್ ಎತ್ಕೊಳ್ರಿ, ಬರೀ 5 ಕ್ರೇಟ್ ಎತ್ಕೊಳ್ರಿ, ಏನು ತೊಂದರೆ ಇಲ್ಲ. ತೋಟಗಳ ಹತ್ರ ಅಷ್ಟೇ, ನೀವು 10 ಟನ್ ಕಟ್ ಮಾಡೋದು ಬೇಡ, ಬರೀ 1 ಟನ್ ಕಟ್ ಮಾಡಿರಿ, ಅಷ್ಟು ದುಡ್ಡು ರೈತರಿಗೆ ಕೊಟ್ಬಿಡ್ರಿ. ಯಾಕೆ ಸುಮ್ಮನೆ ಪೂರ್ತಿ ಕಂಪ್ಲೇಂಟ್ ಇದು. ತೋಟಗಳಾಗೋ ಅಷ್ಟೇ, ಮಾರ್ಕೆಟ್ ಆಗೋ ಅಷ್ಟೇ, ಎಲ್ಲ ಕಡೆ ಅಷ್ಟೇ. ನಿಮಗೇನು ನಿಮ್ಮಲ್ಲ ಶಕ್ತಿ ಇದ್ದರೆ ಮಾಡಿರಿ ವ್ಯಾಪಾರ, ಇಲ್ಲಾಂದರೆ ಮನೇಲಿ ಮಲ್ಕೊಂಬಿಡ್ರಿ. ವ್ಯಾಪಾರಕ್ಕೆ ಯಾಕೆ ದುಡ್ಡಿಲ್ಲ ಅಂದರೆ ಪಾಪ ಯಾಕೆ ಮೋಸ ಮಾಡ್ಕೊಂಡು ಯಾಕೆ ಇದು ಮಾಡ್ತೀರಾ? ಹಂಗಾಗಿ ದಯವಿಟ್ಟು ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಭಾಳ ಕಷ್ಟ ಇದೆ ಇವಾಗ ಈ ಮಳೆಯಲ್ಲಿ. ರೈತರಿಗೂ ಅಷ್ಟೇ, ನಮ್ಮದು ಅಷ್ಟೇ, ಎಲ್ರಿಗೂ ಅಷ್ಟೇ, ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟು.
ದುಡ್ಡಿದ್ರೆ ವ್ಯಾಪಾರ ಮಾಡಿರಿ, ಇಲ್ಲಾಂದರೆ ಮನೇಲಿರ್ರಿ, ಏನು ತೊಂದರೆ ಇಲ್ಲ. ಯಾರೂ ನಿಮ್ಮನ್ನೇನು ಕೇಳ್ಕೊಳಲ್ಲ, ಬರ್ರಪ್ಪ ಅಂತ ಯಾರಾದರೂ ನಿಮಗೆ ಅರ್ಶಿನಕ್ಕೆ ಏನು ಕರೆಯೋದಿಲ್ಲ. ವ್ಯಾಪಾರ ಮಾಡ್ರಪ್ಪ, ಇಲ್ಲ ನಮ್ಮ ತೋಟದ್ದು ಅದು ಇದು ಅವ್ರ ಪಾಡು ಅವ್ರೇನೋ ಮಾಡ್ಕೊತಾರೆ. ಜವಾಬ್ದಾರಿಯಿಂದ ವ್ಯಾಪಾರ ಮಾಡಿರಿ ಅಲ್ವೇ ಅಣ್ಣ ಶಿವಣ್ಣ?
ಹ್ಞೂನಣ್ಣ, ಎಲ್ಲರದು ಅಷ್ಟೇ. ಯಾರ್ದಣ್ಣ ಪಾಪ ಅವ್ರದ್ದು ವರ್ಷ ಎಲ್ಲ ಕಷ್ಟ ಬಿದ್ದಿರ್ತಾರೆ.
ಹಾಂ, ಮತ್ತು
ವರ್ಷದಲ್ಲಿ 3 ದಿನ ಬಂದು ಕಟ್ ಮಾಡ್ಕೊಂಡು ಹೋದ್ರೆ ಪಾಪ ಅವ್ರು ಎಷ್ಟು ಬಾಧೆ ಬೀಳ್ತಾರೆ. ನಮ್ಮ ಕೆಪಾಸಿಟಿ ಎಷ್ಟಿದೆ ಅಷ್ಟೇ ತೊಗೊಬೇಕು, ಅಷ್ಟು ತಂದು ಕೊಟ್ಬಿಡ್ಬೇಕು, ಅಷ್ಟೇ ಮಾಡೋಣ.
ಹಂಗಾಗಿ ಮೊನ್ನೆ 4 ದಿನದಲ್ಲಿ ಆಗಿರೋ ವಿಚಾರ ಇಲ್ಲೇ ಒಬ್ಬ ನಾಳೆ ಹಾಕ್ತೀನಿ, ಅವನೇನಾದರೂ ಇವತ್ತು ದುಡ್ಡು ಹಾಕಿಲ್ಲ ಅಂದರೆ ಅವನದು ಲೈವ್ ಇದು ಮಾಡ್ತೀನಿ.
ತಪ್ಪಾಯ್ತಾ? ಹ್ಞೂ.
2,83,000 ಚೆಕ್ ಬೌನ್ಸ್ ಆಗಿದೆ. 2,83,000 ಚೆಕ್ ಬೌನ್ಸ್ ಆಗಿದೆ. ಅವ್ರು ನೋಡ್ತಾ ಇರ್ತಾರೆ ಇವಾಗ. ದಯವಿಟ್ಟು ಅವರಾಗ ಯಾರು ಅಂತ ಅವ್ರಿಗೂ ಗೊತ್ತಿರುತ್ತೆ, ಅವರಾಗ ಅವರು ದುಡ್ಡು ಹಾಕಿದ್ರೆ ಓಕೆ, ಇಲ್ಲ ಅಂದರೆ ನಾಳೆ ಪೂರ್ತಿ ಅವ್ರದ್ದು ಜಾತಕ ಎಲ್ಲ ಬಿಚ್ಚಿಡ್ತೀನಿ ನಾನು. ನಾಳೆ ಒಳಗಡೆ ಇವತ್ತೇ ಹೇಳಿದ್ದೀನಿ, ದುಡ್ಡು ಹಾಕಬೇಕು. 2,83,000 ಚೆಕ್ ಬೌನ್ಸ್ ಆಗೈತೆ. ಹಂಗಾಗಿ ದಯವಿಟ್ಟು ಯಾರು ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ಇಲ್ಲಿರೋ ಎಲ್ರಿಗೂ ಹೇಳ್ತಾ ಇದ್ದೀನಿ, ವ್ಯಾಪಾರಸ್ಥರಿಗೂ, ದಯವಿಟ್ಟು ದುಡ್ಡಿದ್ರೆ ಬರ್ರಿ, ಇಲ್ಲ ಪರವಾಗಿಲ್ಲ, ಒಳ್ಳೆ ಟಿಫನ್ ಕೊಡಿಸ್ತೀನಿ, ಕಾಫಿ ಕೊಡಿಸ್ತೀನಿ, ತೊಂದರೆ ಇಲ್ಲ.
ರೊಟೇಷನ್ ಎಷ್ಟು ಕಡಿಮೆ ಆಗ್ತದಣ್ಣ?
Tiffin
ಹಾಂ
3 lakh ರೂಪಾಯಿ ಅಂದರೆ
tiffin coffee free.
ಹಾಂ,
ರೊಟೇಷನ್ ಎಷ್ಟು ಕಮ್ಮಿ ಆಗ್ತದೆ.
Coffee ಹಾಂ,
tiffin free, coffee free, ನಾನೇ ಕೊಡಿಸ್ತೀನಿ, ಆರಾಮಾಗಿರ್ರಿ.
ತಿಂದ್ಬಿಟ್ಟು ಆರಾಮಾಗಿ ಹೋಗಿ.
ಆರಾಮಾಗಿ ಹೋಗ್ರಿ, ಯಾಕೆ ಸುಮ್ಮನೆ?
ಸುಮ್ಮನೆ ಎಲ್ರಿಗೂ ತೊಂದರೆ ಕೊಡೋಕೆ ಬರಬೇಡ್ರಿ. ನಾವೇನು ಇಲ್ಲಿ ಶೂಟ್ ಇದು ಬೇರೆ ಗೀರೆ ಮಾಡ್ತಾಯಿಲ್ಲ, ಇಲ್ಲೇನು ಸರ್ಕಸ್ ಆಗಿ ಇಲ್ಲ ಬೇರೆ ಏನೂ ಮಾಡ್ತಾಯಿಲ್ಲ. ನಾವು ಮಾಡ್ತಾ ಇರೋದು ವೃತ್ತಿನೇ, ನನಗೇನು ತೊಂದರೆ ಇಲ್ಲ. ಬರೀ 1 ಟನ್ ಮಾರ್ಕೊಂಡು, ಬರೀ ಒಂದು 500 kg ಮಾರ್ಕೊಂಡ್ಲು ಸಾಕು, ನಮ್ಮದು ಜೀವನ ನಡೆಯುತ್ತೆ, ಬರೀ 500 kg. ಹಂಗಾಗಿ ದಯವಿಟ್ಟು ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಯಾರು ಆ ಥರ ಮೋಸ ಮಾಡಬೇಡ್ರಿ. ರೈತರಿಗೂ ಅಷ್ಟೇ, ತೋಟದಲ್ಲೇ ದುಡ್ಡು ಇಸ್ಕೊಳ್ರಿ, ದುಡ್ಡು ಕೊಡ್ದಿರ ಗಾಡಿ ಅಂತೂ ಆಚೆ ಬಿಡಬೇಡ್ರಿ. ಲೋಡ್ ಆಯಿತಾ ದುಡ್ಡು ಇಸ್ಕೊಳ್ರಿ.
ಅದೊಂದಣ್ಣ, ರೈತರು ಇವಾಗ ಏನಾಗ್ತದೆ ಅಂದರೆ ಗಾಡಿಗಳ ಹತ್ರ ಎತ್ಕೊಂಬಂದು ಕೊಡ್ತಾರೆ, ಸಾಯಂಕಾಲ ಕೊಡ್ತೀನಿ ಹೋಗು ಅಂತಾರೆ, ಹೊರ್ಟೋಗ್ತಾರೆ.
ಹಾಂ ಹಾಂ ಹಾಂ, ನಾಳೆ ಬಾ ನಾಳದ್ದು ಬಾ ಅಂತಾರೆ.
ನಾಳೆ ಬಾ, ಮಧ್ಯಾಹ್ನ ಬಾ, ಬೆಳಿಗ್ಗೆ ಬಾ, ಆ ಕೆಲಸ ಇಟ್ಕೋಬೇಡಿ ರೈತರು. ಯಾವ ಗಾಡಿ ಅವನಿಗನ ಕೊಡ್ರಿ, ಅಲ್ಲಿ 10 ರೂಪಾಯಿ ಕಮ್ಮಿನೋ ಹೆಚ್ಚೋ ಅಲ್ಲಿ ದುಡ್ಡು ಇಸ್ಕೊಂಡು ಹೊರ್ಟೋಗ್ರಿ.
ಹಂಗಾಗಿ ಯಾರಿಗನ ಕೊಡಿ ನೀವು 5 ರೂಪಾಯಿ 10 ರೂಪಾಯಿ ಕಮ್ಮಿನೋ ಮೊದಲು ಅಲ್ಲೇ ದುಡ್ಡು ಇಸ್ಕೊಳ್ರಿ.
ಯಾರ ಹತ್ರನೂ ಆಗಲಿ ಸಾಲ ಬಿಡಬೇಡಿ.
ಸಾಲ ಯಾರಿಗೂ ಕೊಡೋಕೆ ಹೋಗ್ಬೇಡ್ರಿ, ಸಾಲದ ವ್ಯಾಪಾರನೇ ಬೇಡ.
ಯಾಕಂದರೆ ನಾನೇ ಅಂತಲ್ಲ, ಯಾರೇ ಆಗೋಗ್ಲಿ ಪಾರ್ಟಿಗೆ ಮಾತ್ರ ಸಾಲ ಕೊಡಬೇಡಿ.